ಹಿಂಗೆ ಹೇಳಬೇಕಾದ್ರೆ ಹಿಂಗೇನೋ ಅವನು ಹೇಳ್ಬೇಕಾದ್ರೆ ನಾನು ನಂಬಲ್ಲ ಅಂದರೆ, ಸರ್ ಇಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಕೇಳ್ತಾ ಇದೆ, ನಮ್ಮ ನಮ್ಮ ದೆವ್ವನೂ ನಮ್ಮ ಕತೆ ಕೇಳುತ್ತೆ ಅಂತ ನಾನು <laughs> ಹಂಗೆಲ್ಲ ಹೇಳ್ತಾನೆ.
ಹಾಂ, ಅಂದರೆ ಇಲ್ಲೂ ಇದೆ ಅಂತ.
ಅಂದರೆ ಹೇಳೋದು ಎಲ್ಲ ಕಡೆ ಇದೆ ಅಂತ ಹೇಳ್ತಾನೆ ಅವನು.
ಹಾಂ, ಹಾಗೆ.
ಗೊತ್ತಾಯ್ತು ಗೊತ್ತಾಯ್ತು.
ರಸ್ತೆ ಪಕ್ಕದಲ್ಲಿ ಅಂದರೆ ಎರಡು ಗಂಟೆಗೆ ಒಂದು ಅಜ್ಜಿ ಹಿಂಗೆ ಕೂತ್ಕೊಂಡು ಈ ಹಣ್ಣುಗಳೆಲ್ಲ ಮಾರಾಟ ಕೂತ್ಕೋತಾರಲ್ಲ, ಹಂಗೊಬ್ಬಳು ಅಜ್ಜಿ ಕೂತ್ಕೊಂಡು ಹಂಗೆ ಅನಿಸ್ ಅನ್ನಿಸ್ತು ನನಗೆ.
ಹ್ಞೂ.
ಓಕೆ,
ಚಂದಿರನೇ ತಕೆ ಓಡಿದ ನಮ್ಮ ಮೋಡಕ್ಕೆ ಹೆದರಿದನೇ.
ಹಾಂ.
ಸಾರಿ, ಕಿವಿ ಮುಚ್ಕೊಂಬಿಡು ನಿನ್ನೆಲ್ಲ.
ನಾ ಎಲ್ಲಿದೆ?
ನಾನು ರಾತ್ರಿ ಮಲ್ಗೋದು ಡೌಟು.
ಹೋಗಿ ರೆಕಾರ್ಡ್ ಮಾಡ್ತಾಯಿದ್ರು. ಸಡನ್ನಾಗಿ ಒಂದು ಎರಡು ಮೂರು ಬೆಕ್ಕದು ಕಿರ್ಚೋ ಸೌಂಡ್ ರಪ್ ಅಂತ ಬಂತು. ಅವ್ರು ಹೆದ್ರುಕೊಂಡು ಬಿದ್ದು ಹಿಂದೆ ಬಂದ್ಬಿಟ್ರು ಆ್ಯಕ್ಚುಲಿ. ಯಾಕಂದ್ರೆ ಅವ್ರಿಗದು ಇನ್ನೂ ಸ್ವಲ್ಪ ಇಂಟೆನ್ಸಿಟಿಯಲ್ಲಿ ಕೇಳುತ್ತೆ ಅದು. ವಂಶಿಕಾಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ತುಂಬ ಜನ ಪ್ರೀತಿ ಮಾಡ್ತಾರೆ, ಮನೆ ಮಗಳ ಥರ. ಒಂದು ರಿವೀಲ್ ಮಾಡ್ಬೋದು ಬೇಕಿದ್ರೆ, ಸಿನಿಮಾ ಫಸ್ಟ್ ಶಾಟ್ ವಂಶಿಕಾಯಿಂದ ಓಪನ್ ಆಗುತ್ತೆ.
ವಂಶಿಕಾನ ನೋಡಕ್ಕಂತೂ ನಾನು ಬಂದೇ ಬರ್ತೀನಿ ಥಿಯೇಟ್ರಿಗೆ.
ನೂರು ಮಕ್ಕಳು ಬೇಕು, ಫಿಫ್ಟೀನ್ ಹಂಗಿರ್ಲಿ, ಇನ್ನು ಫಿಫ್ಟೀನ್ ಹಂಗಿರ್ಲಿ, ಇದು ಅಜ್ಜನ್ ಜೊತೆ ರೊಟ್ಟಿ ಜಾಲೆ ತುಪ್ಪಕ ಬಿಡ್ಲಿ, ನಿನ್ನ ನೋಡಿ ಸುಮ್ಮನ ಹಂಗಿರ್ಲಿ ಸುಮ್ಮನ.
ಸಂಜೆ ಆರು ಗಂಟೆಗೆ ಅಲ್ಲಿ ಹೋದ್ವಿ. ಬೆಳಗ್ಗೆ ಮಧ್ಯಾಹ್ನ ಒಂದು ಎರಡು ಗಂಟೆಗೋ ಏನೋ ಬಿಟ್ವಿ. ಒಂದು ನಾಲ್ಕೈದು ತಾಸು ಐದಾರು ತಾಸಿನ ಜರ್ನಿ. ಹೊನ್ನಾವರ ಕಾಡಿನ ಮಧ್ಯೆ ಚಾರ್ಮಾಡಿ ಘಾಟ್ ದಾಟ್ಕೊಂಡು ಹೋಗಿದ್ದೀವಿ. ಹೋದರೆ ಈಗ ಆರು ಗಂಟೆಯಿಂದ ಮಳೆ ಶುರು ಆಗ್ಬಿಡ್ತು, ಫುಲ್ ಮಳೆ. ಹೋಟ್ಲಲ್ಲಿ ಹೋಗಿ ಕೂತ್ಕೊಂಡಿದ್ವಿ. ಪ್ರೋಗ್ರಾಮ್ ಅದು ಅಲ್ಲೊಂದು ಪ್ರೋಗ್ರಾಮ್ ಇತ್ತು, ಆ ಪ್ರೋಗ್ರಾಮಲ್ಲಿ ನಾವು ಪ್ರಮೋಷನ್. ಮಳೆ ಮಳೆ ಮಳೆ, ಒಂಬತ್ತುವರೆ ಹತ್ತು ಗಂಟೆ ಆದರೂ ಮಳೆ ನಿಲ್ಲೇ ಇಲ್ಲ. ಆಮೇಲೆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗೋಯ್ತು. ಊಟ ಎಲ್ಲ ಮಾಡಿದ್ವಿ. ಅವರಂದರು ಈಗ ರಾತ್ರಿ ಆಯಿತು, ಕೆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು, ಉಳ್ಕೊಳ್ಳಿ ಅಂದರೆ, ಈಗ ಉಳ್ಕೊಂಡು ನಾವೇನು ಮಾಡೋದು, ವೇಸ್ಟ್ ಅಲ್ವಾ ಟೈಮು ಅಂತ ಹೇಳಿ we thought of going. ಹತ್ತು ಗಂಟೆಗೆ ಚಾರ್ಮಾಡಿ ಘಾಟ್ ದಾಟ್ಕೊಂಡು ನಾವು ಅಲ್ಲಿ ನಾವು ಹೋಗ್ತಾ ಬರ್ತಾ ಇದ್ದೀವಿ. ಇವನು ವಿಹಾನು ಕಂಪ್ಲೀಟ್ಲಿ ದೆವ್ವಗಳು ನಂಬ್ತಾನೆ ಹಂಡ್ರೆಡ್. ಮತ್ತು ಅವನು ತುಂಬ ಇನ್ಸಿಡೆಂಟ್ಗಳನ್ನ ಹೇಳ್ತಾನೆ. ಆಮೇಲೆ ಅವನು ಹಿಂಗೆ ಹೇಳಬೇಕಾದ್ರೆ ಹಿಂಗೇನೋ ಅವನು ಹೇಳ್ಬೇಕಾದ್ರೆ ನಾನು ನಂಬಲ್ಲ ಅಂದರೆ, ಸರ್ ಇಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಕೇಳ್ತಾ ಇದೆ, ನಮ್ಮ ನಮ್ಮ ದೆವ್ವನೂ ನಮ್ಮ ಕತೆ ಕೇಳುತ್ತೆ ಅಂತ ನಾನು <laughs> ಹಂಗೆಲ್ಲ ಹೇಳ್ತಾನೆ.
ಹಾಂ, ಅಂದರೆ ಇಲ್ಲೂ ಇದೆ ಅಂತ.
ಅಂದರೆ ಹೇಳೋದು ಎಲ್ಲ ಕಡೆ ಇದೆ ಅಂತ ಹೇಳ್ತಾನೆ ಅವನು.
ಹಾಂ, ಹಾಗೆ.
ಗೊತ್ತಾಯ್ತು ಗೊತ್ತಾಯ್ತು.
ಆಮೇಲೆ ನಾನು ಹೆಂಗೆ ಅವತ್ತಾಗಿದ್ದು ನನಗೆ ಲೈಫಲ್ಲಿ ಅಂದರೆ, ನನಗೆ ಈಗಲೂ ನಾನು I trust ಅದು ನನ್ನ ಕಣ್ಣಿಗೆ ಹಂಗೆ ಅನ್ಸಿರ್ಬೋದು ಅಂತಲೇ ಅನ್ಕೋತೀನಿ ನಾನು.
ಏನೋ hallucination ಥರ.
Because ಹಾಲುಸಿನೇಷನೇ ಅಂತ ಅನ್ಕೋತೀನಿ, because ನಾನು ಹೋಗಿ ವಾಪಸ್ ನೋಡಿಲ್ಲ.
ಹ್ಞೂ
ಬಟ್ ಅವ್ನು ಹೇಳ್ತಾ ಬರ್ತಾ ಇದ್ದಾನೆ ರಾತ್ರಿ ಫುಲ್ಲು. ರಾತ್ರಿ ಗೊತ್ತಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಬಿಟ್ಟಿದ್ದೀವಿ. ಇಲ್ಲಿ ಮಧ್ಯದಲ್ಲಿ ಹನ್ನೆರಡುವರೆ ಒಂದು ಗಂಟೆ ಎಲ್ಲ ಮಧ್ಯ ದಟ್ಟ ಕಾಡಲ್ಲಿದ್ದೀವಿ ನಾವು. ಅಂದರೆ ಫುಲ್ ಹಿಂಗೆ ರೌಂಡ್ ಕಾಡುಗಳು, ಹಿಂಗೆ ಇಳಿ ಹಿಂಗೆ ಇಳಿಬೇಕಲ್ಲ, ನಿಧಾನವಾಗಿ ಇಳಿಬೇಕು. ಅಲ್ಲಿ ಬರಬೇಕಾದ್ರೆ ರಸ್ತೆ ಪಕ್ಕದಲ್ಲಿ ಅಂದರೆ ಎರಡು ಗಂಟೆಗೆ ಒಂದು ಅಜ್ಜಿ ಹಿಂಗೆ ಕೂತ್ಕೊಂಡು ಈ ಹಣ್ಣುಗಳೆಲ್ಲ ಮಾರಾಟ ಕೂತ್ಕೋತಾರಲ್ಲ, ಹಂಗೊಬ್ಬಳು ಅಜ್ಜಿ ಕೂತ್ಕೊಂಡು ಹಂಗೆ ಅನಿಸ್ ಅನ್ನಿಸ್ತು ನನಗೆ.
ಹ್ಮ್.
ಓಕೆ, ನಾನು ಹಿಂಗೆ ನೋಡ್ತಾ ಇದ್ದೀನಿ, ಯಾರೋ ಕೂತ್ಕೊಂಡಿದಾರಲ್ಲಿ ಅಂತ ಅಂತ ಇದ್ದೀನಿ. ಅವ್ನು ನೋಡಲ್ಲ, ಅವ್ನು ನೋಡಲ್ಲ, ಸರ್ ಪರವಾಗಿಲ್ಲ ಬನ್ನಿ ಅಂತ ಹಾಗೆ ಕಾಣಿಸುತ್ತೆ ನಿಮ್ಗೆ ಅನಿಸಿದೆ ಅದು ಗೊತ್ತು ನಂಗೆ. ಹಾಗೆ ಮುಂದೆ ಹೋದ. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ, ನೋಡಿದರೆ ಎರಡು ಸಣ್ಣ ಬೆಟ್ಟಗಳಿದೆ, ಸಣ್ಣ ಸಣ್ಣದಿದೆ. ಅದ್ರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಹಿಂಗೆ ಲಾ ಲಾಟಿನ ಹಿಡ್ಕೊಂಡು ನಿಂತ್ಕೊಂಡು ನಂಗೆ ಕಾಣಿಸ್ತು.
ಹಾಂ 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 ಹಾಂ.
ಎರಡು
ನಿಮಗೇನೆ
ಅಂದರೆ ಇದು ಸಿಲೋವೆಟ್ ಥರನಾ ಇಲ್ಲ?
ನನಗೆ ಇಲ್ಲ ಪಕ್ಕ ಹಂಗೆ ಕಾಣಿಸ್ತು.
ಇದು ಲ್ಯಾಂಟನ್ ಸೀನ್ ನಮ್ಮ ಸಿನಿಮಾ ಥರ ಫೀಲಿಂಗ್ ಇದೆ.
ಓಕೆ ಓಕೆ.
ಹಾಂ,
ಹಾಂ. <laughs>
ಒಬ್ಬ ವ್ಯಕ್ತಿ ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ನಿಂತ್ಕೊಂಡಿದ್ದಾನೆ. ಹಂಗೆ ಮುಂದೆ ಹೋದ್ವಿ. ಆಮೇಲೆ ಮತ್ತೊಂದು ಸ್ಟ್ರೇಂಜ್ ಹೇಳ್ತೀನಿ ನಿಮಗೆ. ಆಮೇಲೆ ನನಗೊಂದು ಊಹೆ ಮಾಡ್ಕೊಂಡೆ ನಾನು, ಅಂದರೆ ಈ ಬಿಳಿಲೆಲ್ಲ ಬಿಟ್ಟಿರುತ್ತಲ್ಲ, ಬಿಳಿಲು ಬಿದ್ದಿರುತ್ತೆ ನೋಡಿ, ಆ ಬಿಳಿಲು ದೂರಿಂದ ನೋಡಿದಾಗ ನನಗೆ ಯಾರೋ ನೇಣು ಹಾಕೊಂಡಂಗೆ ಕಾಣ್ತಾ ಇದೆ ಅಂತ ಅನಿಸ್ ಅನಿಸ್ತು.
ಗೊತ್ತಾಯ್ತು ಗೊತ್ತಾಯ್ತು. ಆ ಥರ ಕಾಣಿಸಿರ್ಬೋದು. ಓಕೆ,
ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡೆ, ನೋಡು ಅದು ಹಂಗೆ ಕಾಣಿಸ್ತಲ್ವ ಅಂದಾಗ ಅದು ಇರಲಿಲ್ಲ ಹಾಗೆ.
ಹಾಂ.
ನನಗದು ಇದು ನಾನೇ ಇಮ್ಯಾಜಿನೇಷನ್ ಮಾಡ್ಕೊಂಡೆ ಅನ್ನೋ, ಅಂದರೆ ನಾನು ಆ ಥರ ನಾನು ಆ ಥರ.
ನಮ್ಮ ಮೈಂಡಲ್ಲಿ ಒಂದು ಪ್ಯಾಟರ್ನ್
ಆಮೇಲೆ ನಾನೇನು ಮಾಡಿದೆ ಅಂದರೆ, ಇದು ಏನಿದು ರಾತ್ರಿ ಯಾಕೆ ಹಿಂಗಿದೆ ಇದು, ನಾನು ಅವಾಗ ಅಂದ್ಕೊಂಡೆ ಮಳೆನೇ ಬಂದಿಲ್ಲ, ಅಲ್ಲಿವರೆಗೂ ಮಳೆ ಬಂದಿರಲ್ಲ, ಇದು ನಿಜನಾ ಇದೆಲ್ಲ, ಮಳೆ ಬರಲಿ ನೋಡೋಣ ಹಾಗಾದರೆ ನನ್ನ ನನಗೆ ಅಂದ್ಕೊಂಡೆ.
ಮನಸ್ಸಲ್ಲಿ.
ಹಾಂ, ಐದೇ ನಿಮಿಷ ಫುಲ್ ಮಳೆ.
<laughs> ಕ್ರೇಜಿ.
ಸಾರಿ, ಕಿವಿ ಮುಚ್ಕೊಂಬಿಡು ನೀನೆಲ್ಲ.
ಇವ್ರು ನಾ ಎಲ್ಲಿದ್ದೀನಿ?
ನಾನು ರಾತ್ರಿ ಮಲ್ಗೋದು ಡೌಟು.
<laughs>
ನೀನು ಅಮ್ಮನ ಹಿಡ್ಕೊಂಡು ಮಲ್ಕೊಂಡ್ಬಿಡು ಇವತ್ತು.
ಗಟ್ಟಿ ಇಟ್ಕೊಬಿಡು.
ಅಮ್ಮನ ಹಿಡ್ಕೊಂಬಿಡು. ಓಕೆ, ಸೊ
<laughs>
ಇಲ್ಲ, ಬಟ್ ಆ ಥರದ್ದೆಲ್ಲ ಪುಟ್ಟ ಮಕ್ಳಿಗೆ ಏನೂ ಆಗಲ್ಲ.
ಪುಟ್ಟ ಮಕ್ಕಳಿಗೆ ಏನೂ ಆಗೋದು ಇಲ್ಲ, ಜೋಕ್ ಅಷ್ಟೇ ಅದೆಲ್ಲ.
ಹೌದು ಹೌದು, ಇದು ಸುಮ್ಮನೆ ಜೋಕ್ ಮಾಡ್ತಾ ಇದೀವಿ ನಾವು.
ಸೊ ಗೌತಮ್, ನಿಮ್ಮ ಕತೆ ಹೇಳಿ, ಏನು ನಿಮ್ಮ ಎಲ್ಲಿಂದ ಬಂದ್ರಿ, ಏನು ಈ ಸಿನಿಮಾದ ಬ್ಯಾಕ್ ಸ್ಟೋರಿ, ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಬ್ಯಾಕ್ ಸ್ಟೋರಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಡೈರೆಕ್ಟಾಗಿ ಪ್ರೇಮ ಗಿಮ ಜನದ ಸಿನಿಮಾ, ನಂದು ಫಸ್ಟ್ ಸಿನಿಮಾ ಅದು ಆ್ಯಸ್ ಅನ್ ಆ್ಯಕ್ಟರ್. ಆ ಸಿನಿಮಾ ಮಾಡಿದಾಗ ನನ್ನ ಫ್ರೆಂಡ್ ಒಬ್ಬ ಡಾಕ್ಟರ್ ದರ್ಶನ್ ಮಹೇಗೌಡ ಅಂತ, ಮೈಸೂರಲ್ಲಿ ನನ್ನ ಫ್ರೆಂಡ್.
ದರ್ಶನ್ ಮಾಯಗೌಡ.
ಹಾಂ, ಸೊ ಅಂದರೆ ಸ್ಕೂಲ್ ಕಾಲೇ ಕಾಲೇಜ್ ಟೈಮಿಂದ ಚೆನ್ನಾಗಿ ಪರಿಚಯ, ತುಂಬ ಕ್ಲೋಸು.
ಹ್ಞೂ ಹ್ಞೂ ಹ್ಞೂ
ಸೊ ಅವನು ನನಗೆ ಪ್ರೇಮ ಗಿಮ ಜಾನದೋ ಮಾಡಿದಾಗ ಯಾಕೋ ಗೊತ್ತಿಲ್ಲ ಏನೋ ನೆಕ್ಸ್ಟ್ ಸಿನಿಮಾ ಏನು ಮಾಡಿ, ಯೂಶ್ವಲಿ ಒಂದು ಸಿನಿಮಾ ನಡೀತಿರ್ಬೇಕಾದ್ರೆ ನೆಕ್ಸ್ಟ್ ಸಿನಿಮಾದು ಐಡಿಯಾ ಅದೆಲ್ಲ ಮಾತಾಡ್ತೀವಲ್ಲ. ಸೊ ಡೈರೆಕ್ಟಾಗಿ ಏನಂತಾರೆ, ನನ್ನ ಹತ್ರ ಒಂದು ಟೈಟಲ್ ಇದೆ, ನೀನು ಅದಕ್ಕೊಂದು ಸಿನಿಮಾ ಮಾಡಬೇಕು ಅಂತ ಹೇಳ್ದೆ. ಡೈರೆಕ್ಷನ್, he knows that ನಾನು ಡೈರೆಕ್ಟೇ ಜಾಸ್ತಿ ಮಾಡೋದು ಅಂತ, ಡೈರೆಕ್ಟ್ ಆ್ಯಕ್ಟ್ ಮಾಡಬೇಕು ಅಂತ. ನಾನು ಹೌದಾ ಯಾವುದು ಅಂತ ಹೇಳಿದೆ. ಫೋರ್ತ್ ಡೈಮೆನ್ಷನ್ ಅಂತ, ನಾಲ್ಕನೇ ಆಯಾಮ ಅಂತ ಅವ್ನ ಟೈಟಲ್ ಅದು. ಅದೊಂದು ಟೈಟಲ್ ಮಾತ್ರ ಎತ್ಕೊಂಡ್ಬಂದಿದ್ದ. ನಾನು ಅಂದೆ, ನಾನು ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಹಾರರ್ ಸಿನಿಮಾಗಳು ಅಷ್ಟು ಇಷ್ಟ ಇಲ್ಲ. ನಾನು ಯಾರಾದರೂ ಕರ್ಕೊಂಡು ಹೋದರೆ ಹೋಗಿ ನೋಡ್ತೀನಿ ಅಷ್ಟೇ, ಇಲ್ಲ ಅಂದರೆ ನಾನು ಹಾರರ್ ಸಿನಿಮಾಗಳು ಸ್ವಲ್ಪ ಕಮ್ಮಿ ಚಾಯ್ಸ್ ನಂದು. ಥ್ರಿಲ್ಲರ್ ಓಕೆ, ಹಾರರ್ ಕಮ್ಮಿ. ನಂದು ರೊಮ್ಯಾಂಟಿಕ್ ಜಾನ್ರ ಜಾಸ್ತಿ, ರೊಮ್ಯಾಂಟಿಕ್ ಇಲ್ಲ ಆ್ಯಕ್ಷನ್, ಇಲ್ಲ ಅಂದರೆ ಥ್ರಿಲ್ಲರ್. ಹಾರರ್ ಅಷ್ಟು ಇಷ್ಟಪಡಲ್ಲ ನಾನು. ಸೊ ನಾನು ಹಾರರ್ ನಾನು ಮಾಡಲ್ಲ ದರ್ಶನ್. ಇಲ್ಲ ಇಲ್ಲ ನೀನು ಮಾಡಲೇಬೇಕಿದ್ದು, ನನಗೆ ಗೊತ್ತಿಲ್ಲ, ನನಗೆ ಅದು ತುಂಬ ಚೆನ್ನಾಗಿದೆ ಟೈಟ್ಲು, ನೀನು ಮಾಡು ಅಂತ. ನಾನಂದು ಏನು ಕಾನ್ಸೆಪ್ಟ್ ಏನು ಅಂತ, ನಾನದು ಸ್ಟೋರಿನೇ ಇಲ್ಲ ಅಂದ. ಮತ್ತು ಸುಮ್ಮನೆ ಒಂದು ಯಾವುದೋ ಒಂದು ಟೈಟ್ಲ್ ತೊಗೊಂಬಂದ್ಬಿಟ್ಟು ಮಾಡು ಮಾಡು ಅಂದರೆ ಹೆಂಗೆ ಮಾಡೋಕ್ಕಾಗುತ್ತೆ? ಫಸ್ಟ್ ಆಫ್ ಆಲ್ ನಾನು ಹಾರರ್ ಸಿನಿಮಾ ಇಷ್ಟ ಇಲ್ಲ, ನಾನು ಮಾಡಲ್ಲ ಅಂತ ಹೇಳಿದೆ.
ಅಂದರೆ he want you to he wanted to produce?
He wanted to produce. No no he wanted to produce.
Yes, sir. Oh, okay, okay.
ಹಾಂ he wanted to produce and he wanted me to act and direct.
Got it.
Okay okay.
And cinema title nalkane aayama. And first scene ಒಂದು ಇತ್ತು ಅವನ ತಲೆಯಲ್ಲಿ, ಒಂದೇ ಒಂದು ಸೀನ್ ಈ ಥರ ಏನೋ ಒಂದು ಇರುತ್ತೆ ಅಂತ. ಆ ಸೀನ್ ಏನು ಅಂತ ಹೇಳ್ದ. ಆ ಸೀನಲ್ಲಿ ಬೇರೆ ಎಲ್ಲ ಪೋರ್ಷನ್ಸ್ ಬಿಟ್ಬೇಡ, ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಮೊದಲನೇ ಸೀನ್ ಅದೇ. ಈಗಿರೋ ಸಿನಿಮಾದಲ್ಲಿ ಮೊದಲನೇ ಸೀನ್ ದರ್ಶನ್ ಅವ್ರು ಏನು ಹೇಳಿದ್ರು ಅದೇ.
ಓಕೆ.
ಸೊ ಅದೇನೋ ಲ್ಯಾಂಟರ್ನ್ ರಿಲೇಟೆಡ್ ಏನೋ ಇದೆ ಆ್ಯಕ್ಚುಲಿ. ಆ್ಯಂಡ್ ಅದರಲ್ಲಿ ಒಬ್ಬ ಒಂದು ಕ್ಯಾರೆಕ್ಟ್ರು ಒಂದು ಹಾಡು ಹೇಳ್ತಾನೆ ಕ್ರೀಪಿಯಾಗಿ, ಚಂದ್ರ ನೋಡ್ಕೊಳೋದು. ಅದು ಏನು ಅಂದರೆ ಸಾಂಗು ಮಕ್ಕಳ ರೈಮ್ ಸಾಂಗ್ ಅದು ಆ್ಯಕ್ಚುಲಿ. ಬಟ್ ಅವನು ಫಾಲ್ಸ್ ವಾಯ್ಸ್, ಅವನು ಆ್ಯಕ್ಚುಲಿ ಉದ್ದಕ್ಕೆ ಒಳ್ಳೆ ಪರ್ಸ್ನಾಲಿಟಿ ಚೆನ್ನಾಗಿ ಇದ್ದಾನೆ ಅವನು. ಇದು ಒಂದು ಫಾಲ್ಸ್ ವಾಯ್ಸಲ್ಲಿ ಚಂದಿರನೇ ತಕೆ ಓಡಿದ ನಮ್ಮ ಮೋಡಕ್ಕೆ ಹೆದರಿದನೇ ಅಂತ ಹಾಡಬೇಕು ಆ ಕ್ಯಾರೆಕ್ಟ್ರು ಅಂತ ಹೇಳಿದ. ನಾನು ಮಕ್ಕಳ ರೈಮ್ ಸಾಂಗ್ ಅದು ಆ್ಯಕ್ಚುಲಿ. ನಾನು ಅದು ಇಷ್ಟು ಕ್ರೀಪ್, ನನಗೊಂದು ಸ್ವಲ್ಪ ಗೂಸ್ ಬಂಪ್ಸ್ ಬಂತು, ಕ್ರೀಪಿಯಾಗಿದೆ. ಆ ಸೀನ್ ಮಾತ್ರ ಸಖತ್ತಾಗಿತ್ತು. ಸೊ ಸೀನ್ ಸಖತ್ತಾಗಿದೆ, ಲೈನು ಚೆನ್ನಾಗಿದೆ, ಟೈಟಲ್ ಚೆನ್ನಾಗಿದೆ, ಬಟ್ ನಾನು ಹಾರರ್ ಸಿನಿಮಾ ಮಾಡಲ್ಲ ಅಂತ. ನನಗೂ ಅವನಿಗೂ ಒಂದು ಫನ್ನಿ ಆರ್ಗ್ಯುಮೆಂಟ್. ನಾನೇ ನಾನು ಅದು ಮಾಡಲ್ಲ ಕಣೋ ಏನೇ ಇದ್ರು ಅಂತ. ಅವನು ಏಯ್ ನೀನು ಅದೇ ಮಾಡಬೇಕು, ನೀನು ಸೆಕೆಂಡ್ ಸಿನಿಮಾ ಅದೇ ಆಗಬೇಕು, ಅದೇ ಆಗುತ್ತೆ ನೋಡು ಅಂತ. ಈ ಥರ ಆರ್ಗ್ಯುಮೆಂಟ್ ಮಾಡ್ತಿದ್ವಿ. ಅದು ಹಾಗೆ ಬಿಟ್ಟೋಯ್ತು, ಆಮೇಲೆ ವಿತ್ ಟೈಮ್ ಹಾಗೆ ಬಿಟ್ಟೋಯ್ತು. ಸೊ ಈ ಸಿನಿಮಾ ಅವನು ಕೊಟ್ಟಿರೋದೊಂದು ಟೈಟಲ್ ಆ್ಯಂಡ್ ಫಸ್ಟ್ ಸೀನ್ ಅಂತ ಹೇಳಿದೆ. ಫ್ರೆಂಡ್ ಯಾರಿಗೋ ನನ್ನ ಸಿನಿಮಾ ತೋರಿಸಿದಾಗ ಇದನ್ನು ಹಿಂಗೆ ಹೇಳಿದೆ. ಅವರು ಸಡನ್ನಾಗಿ ಏ ಏನಂತಾರೆ, ಆ ತಲೆಗೆ ಏನಕ್ಕೆ ಬಂತು, ಆ ಟೈಟಲ್ ಏನಕ್ಕೆ ಬಂತು, ಆ ಸೀನ್ ಏನಕ್ಕೆ ಬಂತು ನಂಗೆ ಗೊತ್ತಾಗಬೇಕು. ಯಾಕಂದರೆ ಸೀನ್ ಸಿನಿಮಾ ನೋಡಿಬಿಟ್ಟಿದ್ರಲ್ಲ, ಆ ಸೀನ್ ನೋಡಿರೋದ್ರಿಂದ ಅವ್ನಿಗೊಂದು ಫೋನ್ ಮಾಡಿಬಿಟ್ಟು ಕೇಳಿ ನನಗೆ ಪ್ಲೀಸ್ ಪ್ಲೀಸ್ ಇವಾಗಲೇ ಕೇಳಿ ಅಂತ.
ಏನು ಅರ್ಥ ಆಗಿಲ್ಲ, ಈ ಈ ಪೋರ್ಷನ್ ಅರ್ಥ ಆಗಿಲ್ಲ.
ಈ ಸಿ ನಮ್ಮ ಸಿನಿಮಾನ ರೆಡಿ ಆದಮೇಲೆ ನಮ್ಮ ಸಿ ನಾನು ಕೆಲವು ಕ್ಲೋಸ್ ಫ್ರೆಂಡ್ಸಿಗೆ ತೋರಿಸಿದ್ದೀನಿ.
ಈ ಸಿನಿಮಾ ರೆಡಿ ಆದಮೇಲೆ
ಒಬ್ರಿಗೆ ತೋರಿಸಿದಾಗ ಅವರು ಈ ಥರ ನನ್ನ ಫ್ರೆಂಡ್ ಕೊಟ್ಟಿದ್ದ ಟೈಟಲ್ಲು, ಫ್ರೆಂಡ್ ಕೊಟ್ಟಿದ್ದ ಫಸ್ಟ್ ಸೀನ್ ಅಂತ ಹೇಳಿದಾಗ ಅವರು ಡಾಕ್ಟರಾ, ಎಮ್ ಡಿನಾ, is M D in psychiatrist psychiatry. So M D doctor psychiatry ಈ ಥರ ಎಲ್ಲ ದೇವದ ಸಿನಿಮಾ ಅಂತ ಇದೆ ಅಂತ ಇದೆ, ಅವ್ರಿಗೇನಕ್ಕೆ ಥಾಟ್ ಬಂತು, ಅವ್ರು ಫೋನ್ ಮಾಡಿ ಕೇಳಿ ಪ್ಲೀಸ್, ನನಗೆ ತುಂಬ ಕ್ಯೂರಿಯಸ್ ಇದೆ ಅಂತ. ಸೊ ಅಲ್ಲೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, he is actually no more.
ಯಾರು? Darshan.
Darshan, doctor Darshan is no more. So cinema ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ He passed away in a car accident ಮೈಸೂರಲ್ಲಿ, ವೆರಿ ಸ್ಯಾಡ್ಲಿ. ನಮ್ಮ ಇಡೀ ಫ್ರೆಂಡ್ ಸರ್ಕಲಲ್ಲಿ that's only tragic incident and we all miss him even ನಾವು. ಸೊ ಯಾಕೆಂದರೆ ನಮ್ಮ ಇಡೀ ಸರ್ಕಲ್ ಇಡೀ ಒಟ್ಟಿಗೆ ಡಿಸ್ಕಸ್ ಮಾಡ್ತಿದ್ದು, ಕ್ರಿಕೆಟ್ ಆಡ್ತಿದ್ದು ವೀಕೆಂಡಲ್ಲೆಲ್ಲ. So he's no more ನಾವು. ಸೊ ಅದು ಅವ್ರ ಜೊತೆನೇ ಮಿಸ್ಟ್ರಿಯಾಗಿ ಹೊಟ್ಟೋಯ್ತು. ಬಟ್ ಒಂದಂತೂ ಒಂದು ಚಾಲೆಂಜ್ ಮಾಡಿದ್ದ ಕಾಮಿಡಿಯಾಗಿ ನನಗೆ, ನೀನು ಆ್ಯಂಡ್ ಇನ್ನೊಂದು ನನ್ನ ಕನ್ವಿನ್ಸ್ ಮಾಡೋದಕ್ಕೆ ಅವನೇನು ಹೇಳಿದ್ದ ಅಂದರೆ, ನೀನು ನಾಲ್ಕನೇ ಆಯಾಮ ಸೆಕೆಂಡ್ ಸಿನಿಮಾ ಮಾಡು, ಯಾರು ಈ ಥರ ಸ್ವಲ್ಪ ಹಾರರ್ ಸಿನಿಮಾ ಮಾಡ್ತಾರಲ್ಲ ಅದು ಮನಸ್ಸಲ್ಲೆಲ್ಲ ಉಳ್ಕೊಂಬಿಡುತ್ತೆ, ನೀನು ದೊಡ್ಡ ಸೂಪರ್ ಸ್ಟಾರ್ ಆಗಿಬಿಡ್ತೀಯ, ಈ ಸಿನಿಮಾ ನೀನು ಆ್ಯಕ್ಟ್ ಮಾಡಿ ಡೈರೆಕ್ಟ್ ಮಾಡೋದು ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ತಗೋ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ ಅಂತ ಹೇಳಿದ್ದ. ನೀನು ಹೇಳ್ಬಿಟ್ಟೆ ಅದು ಆಗೋಯ್ತು ಅಂತ ನಾನು ಜೋಕ್ ಮಾಡ್ತಿದ್ದೆ. ಬಟ್ ಇವತ್ತು ರಿಲೀಸಿಗೆ ಬಂದು ನಿಂತಿದೆ cinema. But he is no more. ಏನಕ್ಕೆ ಹೆಂಗಾಯಿತು ಅದು ಒಂದು ಮಿಸ್ಟ್ರಿಯಾಗೇ ಉಳ್ದೋಯ್ತು.
ಅವರು ಅವತ್ತು ಚಾಲೆಂಜ್ ಮಾಡಿ ಹೇಳಿದ್ರು ಅಂತೇನೋ ಹೇಳಿದ್ರಿ.
ಹಾಂ, ಸೊ ಚಾಲೆಂಜ್ ಮಾಡಿ ಇದನ್ನೇ ಮಾಡ್ತೀಯಾ ಅಂತ ಹೇಳಿದ್ರು. ಸೊ ಇವತ್ತು ರಿಲೀಸಿಗೆ ಬಂದು ನಿಂತಿದೆ. ಆ್ಯಂಡ್ ಸಿನಿಮಾ ಮಾಡಬೇಕಾದ್ರೆ ಎಷ್ಟೊಂದು ಹೇಳಿದ್ನಲ್ಲ, ಟ್ರಯಲ್ ಶೂಟ್ ಮಾಡಿದ್ವಿ, ಮತ್ತೆ ಇದನ್ನು ದೊಡ್ಡದಾಗಿ.
ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನೇ ಸಿಗಲ್ಲ ಅಲ್ವಾ ಲೈಫಲ್ಲಿ, ಯಾಕೆ
ಹೌದು, ನನಗೂ
ಹೌದು, ಅದು ಏನಕ್ಕೆ
ಅವ್ರು ಹೇಳಿದ್ರು.
ಇವಾಗ
ಹಂಗಾಯಿತು
ಹಾಂ
ಇವಾಗ ಕ್ವೆಶ್ಚನ್ ಮಾರ್ಕ್ ಆಗಿ ಉಳೀತಲ್ಲ ಅಂತ ಒಂದು ಇದು.
ಹೌದು.
ಬಟ್ ಇನ್ನೊಂದು ಏನಂದರೆ, ಇವ್ರು ಹೇಳ್ತಾ ಇರ್ತಾರೆ ಇವಾಗ, ಅಂದರೆ ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೆ ಇವರು ಎಷ್ಟೋ ಪಾಯಿಂಟ್ಸ್ ನಂಗೆ ಹೇಳಿದ್ರು. ಅವಾಗ ಹೇಳಿದರೆ ಮೇ ಬಿ ನಾನು ಆ್ಯಕ್ಟಿಂಗ್ ಸ್ವಲ್ಪ ಡಿಸ್ಟರ್ಬ್ ಆಗಿರ್ಬೋದೇನೋ, ಯಾಕಂದರೆ ಸ್ವಲ್ಪ ಪಾಯಿಂಟ್ಸ್ ಹಂಗಿವೆ. ಒಂದೊಂದು ಏನಂದರೆ ತುಂಬ ಹರ್ಡಲ್ಸ್ ಏನೋ ಬಂತು ಅವಾಗೆಲ್ಲ ಇವರು ಸುಮ್ಮನೆ ಇದು ನೆನ್ಪು ಮಾಡ್ಕೊಂಡ್ಬಿಟ್ಟು ಅಯ್ಯೋ ನೀನೇ ಎಲ್ಲ ಸಿನಿಮಾ ಮಾಡೋಕ್ಕೆ ಹೇಳಿರೋದು ಅಂತೆಲ್ಲ ನೆನ್ಪು ಮಾಡ್ಕೊ
ಜಸ್ಟ್ ರಿಮೆಂಬರಿಂಗ್. ನೋಡಿದ್ರೆ ಇವಾಗ ಇಷ್ಟು ಪ್ರಾಬ್ಲಮ್ ಆಗ್ತಿದೆ, ಬಂದು ನಿಲ್ತಾ ಇದೆ, ಹಿಂಗಾಗ್ತಿದೆ ಹಂಗಾಗ್ತಿದೆ ಅಂತ. And whenever I remember him, ಸ್ವಲ್ಪ ನಾನು ನಿಮ್ಮ ಫೀಲ್, ನೀವು ಹೇಳ್ದಂಗೆ ಫೀಲ್ ಇರಬೇಕು, ಸ್ವಲ್ಪ ಗೂಸ್ ಬಂಪ್ಸ್ ಥರ ಒಂದು ಆನ್ಸರ್ ಬಂದಂಗೆ ಆಗ್ತದೆ. ಈಗ ದೇವಸ್ಥಾನಕ್ಕೆ ಹೋದ್ರೆ ಒಂದೊಂದ್ಸಲ ಆಗುತ್ತಲ್ಲ ಆ ಥರ. ಆ್ಯಂಡ್ ಆ ಹರ್ಡಲ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಹೋಯಿತು. ಏನೇ ಹರ್ಡಲ್ಸ್ ಇದ್ರೂ ಕ್ಲಿಯರ್ ಆಗ್ತಾ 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 ಹೋಗಿ ಏನೋ ಒಂದು ದಾರಿ ಹುಡ್ಕೊಳ್ತಿತ್ತು, ಏನೋ ಒಂದು ಆಗ್ತಿತ್ತು. So I think some mystical energy is pushing this. ಅದು ನೀವು ಹೇಳ್ದಂಗೆ ಅಂದರೆ ಈಗ ಪಾಸಿಟಿವ್ ಎನರ್ಜೀಸು ನಮ್ಮ ಸುತ್ತಾನೇ ಇರುತ್ತೆ, ಅದೇ ಥರ ಬೇರೆ ಸೋಲ್ಸು ಸುತ್ತಾನೇ ಇರುತ್ತೆ ಅನ್ನೋ ಥರ ವೈಬ್ರೇಷನ್ಸ್ ಎನರ್ಜಿಯಿಂದ ಯೋಚನೆ ಮಾಡಿದ್ರೆ ಆ ವೈಬ್ರೇಷನ್ ಆ್ಯಂಡ್ ಎನರ್ಜಿ ನಮ್ಮನ್ನು ಮುಂದೆ ತಳ್ತಿದೆ ಅಂತ ಅನ್ಕೋತೀನಿ ನಾನು. ಅಷ್ಟಕ್ಕೆ ಮಿಸ್ಟ್ರಿ ನಿಲ್ಲದೆ ನಾವು ಯಾವ ಸಿ ಜಾಗದಲ್ಲೆಲ್ಲ ಶೂಟ್ ಮಾಡಿದ್ದೀವಲ್ಲ, ಅದೊಂದು one eighty two hundred years Victorian old Victorian bungalow ಅದು. ಅಲ್ಲಿ ಒಬ್ಬರು ಮ್ಯಾನೇಜರ್ ಇದ್ದರು. ಅವರು ನನಗೆ ಸಿನಿಮಾ ಶೂಟಿಂಗ್ ಅರ್ಧ ಆಗಿದೆ, ಅವರು ನನಗೆ ಒಂದಿನ ಫೋನ್ ಮಾಡಿಬಿಟ್ಟು, ಗೊತ್ತು ನೀವು ಸಿಮ್ ಶೂಟಿಂಗ್ ಮಾಡ್ತಿರೋದು ಯಾವುದು ಜಾನರ್ ಇದು, ಥ್ರಿಲ್ಲ ಏನು ಅಂತ, ಹಾರರ್ ಸ್ವಲ್ಪ ಇದೆ ಅಂತ ಹೇಳಿದೆ. ಹಾರರಾ ಏನು ಕೋಇನ್ಸಿಡೆನ್ಸ್ ನೋಡಿ, ನಮ್ಮ ಜಾಗ ಏನಿದೆ ಅದು ಏಯ್ಟೀಸ್ ನೈಂಟೀಸ್ ಟೈಮಲ್ಲಿ ಅದು ಹಾಂಟೆಡ್ ಪ್ಲೇಸ್ ಅಂತೆ.
ಓ ಹೋ ಹೋ
ಅಲ್ಲಿ ಹೋಟೆಲ್ ಥರ ಮಾಡಿದ್ರಂತೆ, ಆಮೇಲೆ ಅದು ಹಾಂಟೆಡ್ ಪ್ಲೇಸ್
ಶೂಟಿಂಗ್ ಮಾಡಿ ಆದಮೇಲೆ ಹೇಳಿರೋದು.
ಎಲ್ಲಿ ಎಲ್ಲಿದು?
ಆಗಿಬಿಟ್ಟು ಊಟಿದಲ್ಲಿ ಮಾಡಿದ್ದು.
ಊಟಿನಲ್ಲಿ ಮಾಡಿದ್ದು? ಓಕೆ.
ಸೊ ನಾನು ಜಾಗನ ಹೇಳಬಾರ್ದು ಅಂತ ಅಂದ್ಕೊಂಡೆ, ಮಿಸ್ಟಿಕಲ್ ಆಗಿ ಇರಲಿ ಅದು ಅಂತ. ಬಟ್ ಸ್ವಲ್ಪ ತಮಿಳ್ ಮಿಕ್ಸ್ ಅವರು ಆ್ಯಕ್ಚುಲಿ.
ಇಪ್ಪ ಇಪ್ಪ ನಡೆದಿದ್ದು ಅದು ಇದು ಅಂತ
ನಾನು ಎಷ್ಟು ದಿನ ಒಬ್ಬಳೇ ಅಲ್ಲಿ ಆ ಕಡೆ ಈ ಕಡೆ ರಾತ್ರಿ ಸುತ್ತಿದ್ದೀನಿ ಅಂದರೆ ಎರಡು ಗಂಟೆ ಮೂರು ಗಂಟೆಗೆ ಅವೆಲ್ಲ ಯೋಚನೆ ಮಾಡ್ತಾಯಿದ್ರೆ.
ಇವಾಗ ಇವಾಗ ಹೇಳಿದ್ದಕ್ಕೆ ಹಂಗೆ ಅನ್ಕೋತಿದ್ದಾರೆ, ಆವಾಗಲೇ ಹೇಳಿದರೆ ನಡೀತಾನೆ ಇರಲಿಲ್ಲ ಅನಿಸುತ್ತೆ. ಇವರು ಅವ್ರ ಅಮ್ಮನ ಜೊತೆ ಊಟ ಆದಮೇಲೆ ವಾಕ್ ಹೋಗೋದು, ಏನಾದರೂ ಹೋಗಿ ಸಿಟಿಯಿಂದ ಟೌನಿಂದ ತರೋದು ಎಲ್ಲ ಮಾಡ್ತಾಯಿದ್ರು.
ಆ್ಯಂಡ್ ನಮ್ಮದು ಮೋಸ್ಟ್ಲಿ ನೈಟ್ ಶೂಟ್ ಇರೋದ್ರಿಂದ ಆಲ್ ನೈಟ್ ಎದ್ದಿರ್ತೀವಿ. ಆ ಕಡೆ ಈ ಕಡೆ ಎಲ್ಲರೂ ಓಡಾಡ್ತಾ ಇರ್ತಾರೆ, ನಾನು ಒಬ್ಬಳೇ ಹಾಗೆ ಓಡಾಡ್ತಾ ಇರ್ತೀನಿ. ಅದು ಕೂಡ ಕಾ ಕಾಡು ಮಧ್ಯದಲ್ಲಿ ಒಂದು ಬಂಗ್ಲೋ ಥರ. ಸೊ ಒಬ್ಬಳೇ ಓಡಾಡೋದೆಲ್ಲ ನೆನಪು ಮಾಡ್ಕೊಂಡ್ರೆ ದೇವರೇ ಅಂತ ಅನ್ಸ್ಬಿಡುತ್ತೆ.
ಸೊ ಅವರು ಅಲ್ಲಿ ಅದು ಹಾಂಟೆಡ್ ಏನಕ್ಕೆ ಅಂದರೆ ದೊಡ್ಡ ದೊಡ್ಡ ಮರಗಳಿದೆ, ತುಂಬ ಲಾಂಗ್ ಪಾಮ್ ಟ್ರೀಸ್ ಇದೆ ಅಲ್ಲಿ. ಆ ಟೈಮಲ್ಲಿ ಏನಾಗ್ತಿತ್ತು ಅಂದರೆ ದೊಡ್ಡ ಸಂಜೆ ಹೊತ್ತು ತುಂಬ ಲಾರ್ಜ್ ವಿಂಡ್ಸ್, ತುಂಬ ಜೋರು ಗಾಳಿ ಬೀಸ್ತಿತ್ತು. ಆಗ ಅದು ವಿಸಿಲಿಂಗ್ ಸೌಂಡ್ಸ್ ಎಲ್ಲ ಆಗ್ತಿತ್ತಂತೆ. ಆಗ ಜನ ಎಲ್ಲ ತುಂಬ ಹೆದರ್ಕೋತಿದ್ರು. ಆ್ಯಂಡ್ ಇಲ್ಲಿ I should not tell more about, ಯಾಕೆಂದರೆ ಕೆಲವು ಸೀನ್ಸ್ ಅಲ್ಲೇನೇನಾಗಿತ್ತು ಅಂತ ಅವ್ರು ಸ್ವಲ್ಪ ಹೇಳ್ತಿದ್ರು. ಅದರಲ್ಲಿ ಆ ಜಾಗದಲ್ಲೇ ನಡೆದಿರೋ ಒಂದೋ ಎರಡೋ ಸೀಕ್ವೆನ್ಸಸ್ನ ಸಿನಿಮಾದಲ್ಲೂ ಹಾಕ್ಕೊಂಡಿದ್ದೀನಿ ನಾನು ಆ್ಯಕ್ಚುಲಿ.
ಅದು ನಂಗೆ ಗೊತ್ತಿಲ್ಲ.
ಅದು ಅದೇ ಹೇಳಿದ್ರೆ ಅವ್ರು ಜಾಸ್ತಿ ಮತ್ತೆ
ಇಲ್ಲ.
ಫೀಲ್ ತಗೊಳ್ತಾರೆ.
ಆ್ಯಂಡ್ ಸೌಂಡ್ ಇಂಜಿನಿಯರ್ದು ಹೇಳಿ.
ಹಾಂ, ಆ್ಯಂಡ್ ಏನಂತಾರೆ ಅದರಲ್ಲಿ ಅಂಥ ಹಾರರ್ ಸೀನ್ ಅಂತ ಏನಿಲ್ಲ, ಬಟ್ ಅಲ್ಲಿ ಹಿಂದ್ಗಡೆನೇ ಅಟ್ಯಾಚ್ಡ್ ಕಿಚನ್ ಥರ ಒಂದು ಹಾಲ್ವೇ ಥರ ಏನೋ ಇದೆ. So you know that place.
ಹ್ಞೂ ಹಾಂ, ಗೊತ್ತು ಗೊತ್ತು.
ಆ ಜಾಗದಲ್ಲಿ ತುಂಬ ನಾಗರ ಹಾವುಗಳು ಬರ್ತಿತ್ತು ಅಂತ ಹೇಳಿದ್ರು. ನಾನು ನಮ್ಮ ಸಿನಿಮಾ ಜೊತೆ ಮ್ಯಾಚು ಆಗಿ ಅದೂ ಏನೋ ಆಗಿ ಆ ಥರದೊಂದು ಸೀನ್
ಹೌದು, ನಮ್ಮ ಸಿನಿಮಾ ಅಲ್ಲಿ ಕೋಇನ್ಸಿಡೆಂಟ್ಲಿ ಇವರು ಇದು ಮಾಡಿರೋದು ಏನಂದರೆ, ನಾ ಒಂದು ನಾಗರಹಾವು ಆ್ಯಕ್ಚುಲಿ ಬರುತ್ತೆ ಸೇಮ್ ಲೊಕೇಶನ್, ಬಟ್ ಇವಾಗ ಕಿಚನ್ ಇದ್ದಿಲ್ಲ, it was a different place ನಾವು ಹೋಗುವಾಗ. ಬಟ್ ಕೋಇನ್ಸಿಡೆಂಟ್ಲಿ ಸೇಮ್ ಜಾಗದಲ್ಲಿ we shot the Nagarahavu scene.
ಆ ಸೀನ್ ಶೂಟ್ ಮಾಡಿದ್ದೀವಿ. ಸೊ ಕೋಇನ್ಸಿಡೆಂಟ್ಲಿ ಅಲ್ಲಿ ಜಾಗದಲ್ಲಿ ನಡೆದು ಏನೇ ನಡೆದಿತ್ತು ಅದು ನಮ್ಮದ್ರಲ್ಲಿ ಆಗಿದೆ, ನಾವು ಶೂಟು ಮಾಡಿದ್ದೀವಿ. ಸೊ ಆ್ಯಂಡ್ ಅಷ್ಟೇ ಅಲ್ಲ, ಬೇರೆ ಕೆಲವ್ರ ಲೈಫಲ್ಲಿ, ನಮ್ಮ ಕ್ಲೋಸ್ ಆಗಿರೋರ ಲೈಫಲ್ಲಿ ನಡೆದಿರೋಂಥ ಒಂದು ಫಿಶ್ ಸೀನ್ ಇದೆ ನಮ್ಮ ಸಿನಿಮಾದಲ್ಲಿ, ಅದು ರಿಯಲ್ ಇನ್ಸಿಡೆಂಟೇ. So lot of real incidents have been put inside. ಕೆಲವು ಸೀನು ಇದೇನು ಸಿಲ್ಲಿಯಾಗಿದೆ ಅಂತ ನೋಡ್ತಾ ಇರ್ಬೇಕಾದ್ರೆ ಅನಿಸ್ಬಿಡ್ಬೋದೇನೋ, ಬಟ್ ಅದು ರಿಯಲಾಗಿ ನಡೆದಿರೋದು. ಆ ಥರ ಕೆಲವು ಇನ್ಸಿಡೆಂಟ್ಸ್ಗಳಿದೆ. ಸೈನ್ಸ್, ಅದಕ್ಕೆ ನಾವು ಸೈನ್ಟಿಫಿಕ್ ಫೀಲಿಂಗ್ ಎಲ್ಲ ಕೊಟ್ಟಿದ್ದೀವಿ ಆಮೇಲೆ. ಸೊ ಇದು ಒಂಥರ ಮಿಸ್ಟ್ರಿ. ಹಾಂ, ಆ್ಯಂಡ್ ಇನ್ನೊಂದು ಈಗ ಅಭಿನಂದನ್ ಕಶ್ಯಪ್ ಅಂತ ಅವರು ಒಳ್ಳೆ Music ಡೈರೆಕ್ಟರು. ಈಗ ಅವತಾರ ಪುರುಷ ಟೂಗೆ ಸಂಗೀತ Music ಕೂಡ ಕೊಟ್ಟಿದ್ದಾರೆ ಅವರು. ಅವ್ರು ನಮ್ಮ ಸಿನಿಮಾಗೆ ವರ್ಚುವಲ್ ರಿಯಾಲಿಟಿ ಕಂಪ್ಲೀಟ್ ಸೌಂಡಿಂಗ್ ಮಾಡಿದ್ದಾರೆ.
ಹೌದಾ?
ನಾ ನಾನು ಸ್ವಲ್ಪ ಜಾಸ್ತಿ ರೀ ವರ್ ವರ್ಚುವಲ್ ರಿಯಾಲಿಟಿ ಅಂತ ಹೇಳಿದ್ರೆ ನೀವೊಂದು four D eight D sounds ಎಲ್ಲ ಬರ್ತಿತ್ತಲ್ಲ ಸರ್, ಬಾರ್ ಬಾರ್ ಹಂಗೆ ಸೌಂಡ್ಸ್ ಎಲ್ಲ ಬರೋದು, ಒಂದು ಹೆಡ್ಸೆಟ್ ಹಾಕ್ಕೊಂಡ್ರೆ ಇಲ್ಲೆಲ್ಲ ಸೌಂಡ್ಸ್ ಬರುತ್ತಲ್ಲ, ಏಯ್ಟ್ ಡಿ ಸೌಂಡ್ ಅಂತೆಲ್ಲ.
ವರ್ಚುವಲ್ ರಿಯಾಲಿಟಿ ಅಂದರೆ
ಆ ಥರದಲ್ಲಿ ಒಂದು ವರ್ಚುವಲ್ ರಿಯಲ್ ಎನ್ವಿರಾನ್ಮೆಂಟೇ ಕ್ರಿಯೇಟ್ ಆದಂಗೆ ಸೌಂಡಿಂದ. ಸೊ ಅದಕ್ಕೆ ಒಂದು ತ್ರೀ ಸಿಕ್ಸ್ಟಿ ಒಂದು ಮೂರು ಮೈಕ್ ಏನೋ ಇದೆ ಹಿಂಗೆ, ತುಂಬ ಕಾಸ್ಟ್ಲಿ ಎಕ್ವಿಪ್ಮೆಂಟ್ ಅಂತ ಅದು. ಅದನ್ನು ತೊಗೊಂಡು ಕಂಪ್ಲೀಟ್ ಹೈ ಕ್ವಾಲಿಟಿ ಸೌಂಡ್ಸ್ನ ರೆಕಾರ್ಡ್ ಮಾಡ್ತಾರೆ. So that gives a virtual reality. ಆಮೇಲೆ ಮಿಕ್ಸ್ ಮಾಡಿದಾಗ ಒಂದು ಪ್ರಾಪರಾಗಿ ಅಲ್ಲೇ ಇದ್ವಿ ಅನ್ನೋ ಥರ ಫೀಲ್ ಬರುತ್ತೆ ಅಂತ. I I give lot of importance to feel. Greenery ಇರಬೇಕು, ಸಂಗೀತ ತುಂಬ ಸೂಟಬಲ್ ಇರಬೇಕು, ಸೌಂಡ್ ಪರ್ಫೆಕ್ಟ್ ಇರಬೇಕು, ರಿಯಲ್ ಇರಬೇಕು ಅಂತ. ಸೊ ಅಲ್ಲಿ ಅವ್ರನ್ನ ಊಟಿಗೆ ಕರ್ಕೊಂಡು ಹೋಗಿದ್ವಿ, ಅಭಿನಂದನ್ ಅವ್ರನ್ನ ನಾವೆಲ್ಲ ಕರ್ಕೊಂಡು ಹೋಗಿದ್ವಿ. ಅವರು ಇಡೀ ದಿನ ಇಡೀ ನೈಟೆಲ್ಲ ಶೂಟ್ ಮಾಡ್ತಿದ್ರು. ಅಲ್ಲಿ ಒಂದು ಮರದ ಹತ್ರ ಇದು ಶೂಟ್ ಮಾಡ್ತಿದ್ರೆ sound audio record ಮಾಡ್ಕೋತಿದ್ರು.
ಅದನ್ನು audio capture capture ಮಾಡಿ. ಹ್ಞೂ,
ಆ್ಯಂಡ್ ರಿಯಲ್ ಆಗಿ ಅಲ್ಲಿ ವುಡನ್ ಫ್ಲೋರಿಂಗ್ ಎಲ್ಲ, ಸೊ ಆ ಸೌಂಡ್ ಇವ್ರು ನಡೆಯೋ ಸೌಂಡ್ಸ್ ಎಲ್ಲ ರಿಯಲ್ ಆಗಿ ತೊಗೊಂಡ್ವಿ. ಆ ಥರದ್ದೆಲ್ಲ ನಾವು ವಾಕ್ ಮಾಡಿ ತೊಗೋತಿದ್ವಿ. ಫಾರೆಸ್ಟ್ ರೀಜನಲ್ಲೂ ತೊಗೋತಾಯಿದ್ರು, ಟೀ ಪ್ಲಾಂಟೇಷನ್ಸ್ ರೀಜನೆಲ್ಲ ಹೋಗಿ ತೊಗೊಂಡ್ರು. ಆಮೇಲೆ ಒಂದು ಮರದ ಹತ್ರ ಹೋದರು, ಹಂಗೆ ಹತ್ರ ನಾ ನಾವು ಹತ್ರ ಹೋದರೆ ಮಾತಾಡ್ತೀವಿ ಅಂದ್ಬಿಟ್ಟು ನೀವು ಅಲ್ಲಿ ಹೋಗಿ ರೆಕಾರ್ಡ್ ಮಾಡ್ಕೊಳ್ಳಿ ಅಭಿ ಅಂತ ಬಿಟ್ವಿ. ಹೋಗಿ ರೆಕಾರ್ಡ್ ಮಾಡ್ತಾಯಿದ್ರು. ಸಡನ್ನಾಗಿ ಒಂದು ಎರಡು ಮೂರು ಬೆಕ್ಕದು ಕಿರ್ಚೋ ಸೌಂಡ್ ರಪ್ ಅಂತ ಬಂತು. ಅವ್ರು ಹೆದ್ರುಕೊಂಡು ಬಿದ್ದು ಹಿಂದೆ ಬಂದುಬಿಟ್ರು ಆ್ಯಕ್ಚುಲಿ. ಯಾಕಂದ್ರೆ ಅವ್ರಿಗದು ಇನ್ನೂ ಸ್ವಲ್ಪ ಇಂಟೆನ್ಸಿಟಿಯಲ್ಲಿ ಕೇಳುತ್ತೆ, ಅದು ಒಂಥರ ಬೂಮ್ ಮೈಕ್ ಥರ. ಸೊ ಅದು ಅದು ಬೇರೆ ಹಾಕ್ಕೊಂಡಿದ್ರಲ್ಲ, ಸೊ ಹೆದ್ರುಕೊಂಡು ಬಂದುಬಿಟ್ರು.
ಓ ಕರೆಕ್ಟ್.
ಆ ಕ್ಯಾಟ್ ಸೌಂಡ್ಸ್ ಎಲ್ಲ ರಿಯಲ್ ಆಗಿ ಹಾಕಿದ್ದೀವಿ ಆ್ಯಕ್ಚುಲಿ. ನಾವು ಇನ್ನೊಂದು ಏನೇನು ಅಭಿಯವರು ಒಂದು ತುಂಬ ಒಳ್ಳೆ ಸೌಂಡಿಂಗ್ ಮಾಡಿದ್ದಾರೆ, ರೀ ರೆಕಾರ್ಡಿಂಗ್ ಅವರು ವರ್ಕ್ ಮಾಡಿದ್ದಾರೆ. ಸೊ ಏನು ಸೌಂಡ್ ಎಫೆಕ್ಟ್ಸ್ ಅವ್ರು ಮಾಡಿದ್ದಾರೆ, ಅಲ್ಲೇ ಅದೇ ಜಾಗದಲ್ಲಿ ನಾವು ರೆಕಾರ್ಡ್ ಮಾಡಿರೋ ಮಾಡಿರುವಂಥ ಸೌಂಡ್ಸ್ ಹಾಕಿದ್ದೀವಿ. ಯಾಕಂದರೆ ಇವ್ರೇನು ಆ್ಯಕ್ಟ್ ಮಾಡಿದ್ದಾರೆ, ಎಸ್ಪೆಷಲಿ ಇವ್ರ ಸೀನಲ್ಲಿ ಹಾಕಿದ್ದೀವಿ ಅದನ್ನೆಲ್ಲ. ಇವ್ರ ಸೀನಲ್ಲಿ, ನಾನು ನನ್ನ ಸೀನ್ಸಲ್ಲೆಲ್ಲ ಎಷ್ಟೊಂದು ಅದರ ರಿಯಲ್ ಸೌಂಡ್ಸ್ ಹಾಕಿದ್ದೀವಿ. So this is this cinema is very realistic. ನಡೆದಿರುವಂಥ ರಿಯಲಿಸ್ಟಿಕ್ ಸೀನ್ ಹಾಕಿದ್ದೀವಿ, ಅದೇ ಜಾಗದಲ್ಲಿ ನಡಿ ನಡ್ ನಡೆದಿರುವಂಥ ಘಟನೆಗಳನ್ನ ಹಾಕಿದ್ದೀವಿ. ಆ್ಯಂಡ್ ಸಿನಿಮಾ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ದರ್ಶನ್ ಅವ್ರು ಇವಾಗಿಲ್ಲ, ಅವ್ರ ಆಸೆ ಆಗಿತ್ತು, ಅದನ್ನು ಇವಾಗ ಪರದೆ ಮೇಲೆ ತರ್ತಾ ಇದ್ದೀವಿ. So I think vibration wise ನಮಗೊಂದು ಪುಷ್ ಇದೆ, ಅದು ಇಲ್ಲಿ ತನಕ ತಂದಿದೆ. I think ಜನರಿಗೂ ಆ ಥ್ರಿಲ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಒಳ್ಳೇದಾಗಲಿ. ವಂಶಿಕಾನ್ ನೋಡಕ್ಕಂತೂ ನಾನು ಬಂದೇ ಬರ್ತೀನಿ ಥಿಯೇಟ್ರಿಗೆ.
ನಾನು ಹೆಂಗೆ ಮಾಡಿದ್ದೀನಿ ನಂಗೆ ಗೊತ್ತಾಗಲ್ಲ.
ಮರ್ತ ಒಂದು ವರ್ಷ ಮೇಲಾಯ್ತಲ್ಲ ಶೂಟ್ ಮಾಡಿ.
ಹೌದು. ಆ್ಯಂಡ್ ವಂಶಿಕಾಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ತುಂಬ ಜನ ಪ್ರೀತಿ ಮಾಡ್ತಾರೆ, ಮನೆ ಮಗಳ ಥರ. ಒಂದು ರಿವೀಲ್ ಮಾಡ್ಬೋದು ಬೇಕಿದ್ರೆ, ಸಿನಿಮಾ ಫಸ್ಟ್ ಶಾಟ್ ವಂಶಿಕಾಯಿಂದ ಓಪನ್ ಆಗುತ್ತೆ.
ಹೌದಾ?
ಯಾ, ಸೊ ಲೇಟಾಗಿ ಬರಬೇಡಿ ಯಾರು ಸಿನಿಮಾಗೆ, ಸ್ವಲ್ಪ ಬೇಗ ಬನ್ನಿ.
ಓಕೆ
ಆ್ಯಂಡ್ ಫಸ್ಟ್ ಸೀನ್ ಕೂಡ ಭಾಳ ದರ್ಶನ್ ಅವ್ರು ನರೇಟ್ ಮಾಡಿದ್ದಂಥ ಸೀನ ಎಕ್ಸಾಕ್ಟ್ಲಿ ಇಟ್ಟಿದ್ದೀವಿ.
ಓಕೆ.
ಸೊ ಫಸ್ಟ್ ಸೀನ್ ಸಹ ಮಿಸ್ ಮಾಡಬೇಡಿ. ಆ್ಯಂಡ್ ಟ್ರಯಲ್ ಶೂಟ್ ಅಂತ ಏನು ಹೇಳಿದ್ನಲ್ಲ, ಕೂರ್ಗ್ ಕೊಡಗಿಗೆ ಹೋಗಿ ನಾವು ಟ್ರಯಲ್ ಶೂಟಿಂಗ್ ಎಲ್ಲ ಮಾಡಿದ್ವಿ. ನಾನು ಸೇಮು, ಇವ್ರ ರೋಲ್ಸ್ ಎಲ್ಲ ಬೇರೆಯವ್ರು ಮಾಡಿದ್ದಾರೆ ಅದರಲ್ಲಿ ಟ್ರಯಲ್ ಶೂಟಿಂಗಲ್ಲಿ. ಆ ಶ್ ಅದನ್ನು ಕೊನೆಯಲ್ಲಿ ಎಂಡಲ್ಲಿ ಕ್ರೆಡಿಟ್ ರೋಲಿಂಗಲ್ಲಿ ಹಾಕಿದ್ದೀವಿ.
ನೀವು ಸಿಂಗರ್ ಅಲ್ವಾ ಬೇಸಿಕಲಿ? ನೀವು singer ಕೊಡ್ ಓಕೆ, ಮತ್ತು ಹಾಡು ಹಾಡಲ್ದೇ ಹೆಂಗೆ ನಾವು ಕಣ್ ಕಂಪ್ಲೀಟ್ ಮಾಡೋಕ್ಕಾಗತ್ತೆ
Started as a singer sir. ಹೌದು,
ಹೌದು, ಕರೆಕ್ಟ್.
ಅಲ್ವಾ?
ನನ್ನ ಬದಲು ವಂಶಿಕಾ ಅಷ್ಟು ಚೆನ್ನಾಗಿ ಹಾಡೋದು
ವಂಶಿಕಾ ಹಾಡಿಲ್ಲ ಆಲ್ರೆಡಿ, ನೀವೊಂದು ಹಾಡು ಹಾಡಿ ಅಲ್ವಾ? ಜೊತೆಲಿ ಹಾಡಿ ಇಬ್ಬರು ನೀವು ಸೇರಿಕೊಂಡು.
ಹಾಂ, ಕರೆಕ್ಟು. ಕಾರಲ್ಲಿ ಹಾಡ್ತಾಯಿದ್ರಲ್ಲ ಇಬ್ಬರು ಜೊತೆಗೆ ಹಾಡಿ. ಯಾವ ಹಾಡು ಹಾಡ್ತಾಯಿದ್ರು?
ಇಲ್ಲ, ಕಾರಲ್ಲಿ ಆನ್ಸರ್ ಕ್ವಶನ್ ಥರ ಹಾಡ್ತಾ ಇದ್ವಿ ಅಷ್ಟೇ.
ಹ್ಞೂ, ಹಾಗೆ ಹಾಡಿ, ಚೆನ್ನಾಗಿರುತ್ತೆ.
ನಂಗೊಂದು ಹಾಡು ಗೊತ್ತು, ಅದು ದರ್ಶನ್ ಸರ್ದು.
ಹಾಂ,
ಹಾಂ,
ಆ, ಕಣ್ಣು ಹೊಡಿಯಕ್ಕ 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 ಮೊನ್ನೆ ಕಲಿತಾನೆ ಕಲಿತಾನೆ ಕಲಿತಾನೆ, ನೀನ ಹೇಳಲ್ಲ ಮಗನ, ನಿನ್ನ ನೋಡಿ ಸುಮನಾಂಗಲ್ಲಿ ಸುಮನಾಂಗಲ್ಲಿ ಸುಮನಾಂಗಲ್ಲಿ, ನಿನ್ನ ನೋಡಿ ಸುಮನಾಂಗಲ್ಲಿ. ಬಾಳ ಲವ್ ಮಾಡೇನಿ ಹೆಂಗಡ ತಡಕಲ್ಲಿ, ಹೇ ಲಗ್ನ ಹೆಂಗಿರ್ಲಿ, ನೂರು ಮಕ್ಕಳು ಬೇಕು ಫಿಫ್ಟೀನ್ ಹೆಂಗಿರ್ಲಿ, ಇನ್ನು ಫಿಫ್ಟೀನ್ ಹಂಗಿರ್ಲಿ, ಇದು ಅಜ್ಜನ್ ಜೊತೆ ರೊಟ್ಟಿ ಜಾಲೆ ತುಪ್ಪಕ ಬಿಡ್ಲಿ, ನಿನ್ನ ನೋಡಿ ಸುಮನಂಗಿರ್ಲಿ ಸುಮನ, ನಿನ್ನ ನೋಡಿ ಸುಮನಂಗಿರ್ಲಿ.
ಆ ಸೂಪರ್. ನೋಡಿ ಈಗ There Darshan sir fans ಎಲ್ಲ ಇವಾಗ ಖುಷಿ ಆಗ್ತಾರೆ ಇದನ್ನು ನೋಡಿದ್ರೆ.
ವಾವ್.
ತುಂಬ ಚೆನ್ನಾಗಿ ಕ್ಯೂಟಾಗಿ ಹಾಡು. ಅದು ಅದು ಇನ್ಫ್ಯಾಕ್ಟ್ ನಾನು ಹಿಂಗೆ ತಾಳ ಹಾಕೋತಿದ್ದೆ ನೋಡಿ, ಮ್ಯೂಸಿಕ್ಕೇ ಇಲ್ಲದೆ ತಾಳನೂ ಕರೆಕ್ಟಾಗಿ ಟೆಂಪೋನು ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ಟೈಮಿಂಗ್ ಪರ್ಫೆಕ್ಟಾಗಿ ಹಾಡಿದ್ದಾರೆ.
ಓಕೆ, ನೀವೊಂದು ಹಾಡ್ಬಿಡಿ. ನೀವಿಬ್ರು ನೀವು ನೀವಿಬ್ರು ಸೇರ್ಕೊಳ್ಳಿ, ನೀವು ಸೇರಿ.
ಹಾಂ,
ರಚನಾ ಹಾಡೋದು ಆ್ಯಕ್ಚುಲಿ ಯಾರು ಕೇಳಿಲ್ಲ ಅಲ್ಲ?
ಹೌದು.
ನಾನು ಹಾಡಲ್ಲ, ಅದಕ್ಕೆ ಕೇಳಿಲ್ಲ.
ಅಲ್ಲಲ್ಲ, ನನಗೇನು ಗೊತ್ತಾ, ನೀವು ಹಾಡ್ಬೇಕು. ಯಾಕೆ ಅಂದರೆ ಹಾರರ್ ಫೀಲ್ ಬೇಕಲ್ಲ ನಮಗೆ.
ಹಾಂ, ಏ ಇಲ್ಲ, ಬೇಡ ಬೇಡ, ನಾನು ಬಾತ್ರೂಮು ಸಿಂಗರು ಅಲ್ಲ,
ಬಾತ್ರೂಮ್ ಸಿಂಗರು ಅಲ್ವಾ?
ಓಕೆ ಓಕೆ, ನೀವು ಹಾಡಿ
ಬೇಡ ಬಿಡಿ.
ನೀವು ಹೇಳಿ ಸರ್, ಯಾವ ಹಾಡು ಹೇಳಿ?
ಯಾವತ್ತಾದ್ರು, whatever your favourite song.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಹಾಡಿ ಸರ್. ಅವನ ನಿಯಮ ಮೀರಿ ಇಲ್ಲಿ ಏನು ಆಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ.
ಏ
So super, thank you Vamshika, all the best.
Welcome, thank you.
Okay, ನಿಮ್ಮ ತಂದೆಗೆ ಹೇಳು ನಾನು ಕೇಳಿದೆ ಅಂತ. ನಂಗೆ ತುಂಬ ಹಳೇ ಫ್ರೆಂಡು ನಿಮ್ಮ ಫಾದರು. ಓಕೆ, ನಾನು ತುಂಬ ಇಂಟರ್ವ್ಯೂ ಎಲ್ಲ ಮಾಡಿದ್ದೀನಿ, ಅವ್ರದ್ದು ಇತ್ತೀಚೆಗೆ ಸಿಕ್ಕಿಲ್ಲ.
ಹಾಂ.
ಓಕೆ, ನಿಮ್ಮ ಅಮ್ಮಂದು ಮತ್ತು ಅಪ್ಪಂದು ಇಬ್ಬರದು ಮಾಡಿದ್ದೀನಿ ನಾನು, ಅಲ್ವೇನ್ರಿ? ಯಾ,
ಆ್ಯಂಡ್ ವಂಶಿಕಾ ಮೊದಲನೇ ಸಿನಿಮಾ.
ಹೌದಾ?
ಹ್ಞೂ, ಅದು ಸ್ಪೆಷಾಲಿಟಿ ನೋಡಿ.
ಓಕೆ. ಹ್ಞೂ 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 debut, yeah yeah debut movie.
ಅದಕ್ಕೆ ಸೆಂಟ್ ನಾವು ಗೊತ್ತಿಲ್ಲ ಸೆಂಟ್ರಲ್ಲಿ ಕೂತಿದ್ದಾರೆ ನೋಡಿ.
So thank you and all the best Gautam. ಹಾಂ, ಒಳ್ಳೇದಾಗಲಿ ನಿಮಗೆ.
Thank you so much sir.
And thanks Rachana, good luck to you.
thank you.
ನಿಮ್ಮ ಟೀಮ್ಗೆ, ನಿಮ್ಮ ಅರುಣ ಅವ್ರಿಗೆ, ನಿಮ್ಮ ಇನ್ನೊಬ್ಬ ಫ್ರೆಂಡ್ಗೆ, ಪ್ರೊಡ್ಯೂಸರ್ಗೆ ದರ್ಶನ್ ಅವ್ರಿಗೆ, I mean ಎಲ್ರಿಗೂ ಖುಷಿ ಕೊಡುವಂಥ ಸಿನಿಮಾ ಆಗಲಿ ಇದು.
ಹೌದು, ದರ್ಶನ್. ಎಸ್.
ಹಾರರ್ ಸಿನಿಮಾಗಳು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದೇನೋ ಅದಕ್ಕೇನೋ ಒಂದು ಅಟ್ರಾಕ್ಷನ್ ಇರುತ್ತೆ ಅಲ್ವಾ? ದೆವ್ವದ ಬಗ್ಗೆ ಹೆಂಗೆ, ದೆವ್ವದ ಕತೆಗಳ ಬಗ್ಗೆ ನಮಗೆ ಹೆಂಗೆ ಅಟ್ರಾಕ್ಷನ್ ಇರುತ್ತೋ, ಹಾರರ್ ಸಿನಿಮಾಗಳ ಬಗ್ಗೆನೂ ಏನು ಅಂದರೆ ಚೆನ್ನಾಗಿ ಮಾಡ್ಬಿಟ್ರೆ people will love and ಏನೋ ಅಪ್ರಿಷಿಯೇಟ್ it, because ಜನ ಹೆದ್ರಕ್ಕೆ ಇಷ್ಟಪಡ್ತಾರೆ.
ಆ ಥ್ರಿಲ್ ಆ ಥ್ರಿಲ್ ಎಲಿಮೆಂಟ್ಗೋಸ್ಕರ.
ಆ ಹೆದ್ರಲ್ಲಿ ಆ ಹೆದರಿಕೆಲ್ಲ ಒಂದು ಥ್ರಿಲ್ ಇದೆಯಲ್ಲ, ಅದನ್ನು ಎಂಜಾಯ್ ಮಾಡ್ತಾರೆ. ಸೊ ಹಿಂಗಾಗಿ ನೀವು ಚೆನ್ನಾಗಿ ಮಾಡಿದರೆ, ನೀವು ಅಂದ್ಕೊಂಡಂಗೆ ಬಂದರೆ ಬಂದಿದೆ ಅಂತ ನಾನು ಅನ್ಕೋತೀನಿ ಮತ್ತು ಜನ ಇಷ್ಟಪಡ್ತಾರೆ ಅಂತ ನಾನು ಅನ್ಕೋತೀನಿ, ಹಾರೈಸ್ತೀನಿ.
Thank you sir, thank you. ಅದರ ಅದ್ರ ಜೊತೆಗೆ can I add something small thing?
Yeah, please please.
ಏನಂತಾರೆ, ಎಲ್ಲರೂ ಬಂದು ನೀವು ನೀವು ನಮ್ಮ ಜೊತೆನೇ ಬಂದು ನೋಡಿ ಅಂತ ನಾನು ಇನ್ವೈಟ್ ಮಾಡ್ತೀನಿ. ಆ್ಯಂಡ್ ಇವರು ವಂಶಿಕಾನೂ ಇರ್ತಾರೆ, ಇವರು ಎಲ್ಲರೂ ಇರ್ತೀವಿ. ಹಾಗೆ ಕನ್ನಡ ಜನತೆಯೂ ಬಂದು ಸಿನಿಮಾ ನೋಡಿ. ಆ್ಯಂಡ್ ಎಲ್ಲಿ ಒಂದು ಸ್ಪೆಷಲ್ ಬಿಟ್ಟು ವಂಶಿಕಾ ಕಡೆಯವರಿಂದ ಹೇಳ್ಸೋಣ ಅಂತ ಅಂದ್ಕೊಂಡೆ ನಾನು. ನಮ್ಮ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾಯಿದೆ ಕರ್ನಾಟಕದಲ್ಲಿ. ಸೊ ಏನಂತಾರೆ, ಹಾಂ ಅದನ್ನು.
ಎಲ್ಲೆಲ್ಲಿ ರಿಲೀಸ್ ಆಗ್ತಾ ಇದೆ? ಎಸ್ ವಂಶಿಕಾ, ಎಲ್ಲೆಲ್ಲಿ ರಿಲೀಸ್ ಆಗ್ತಾ ಇದೆ ಸಿನಿಮಾ?
ಬೀದರ್, ಕಲಬುರಗಿ, ಬಿಜಾಪುರ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಾಗಲಕೋಟೆ, ಗದಗ, ಬೆಳಗಾವಿ, ಧಾರವಾಡ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕನ್ನಡ, ಕೊಡಗು, ಮೈಸೂರು, ಮಂಡ್ಯ, ತುಮಕೂರು, ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಚಾಮರಾಜನಗರ.
ಯಪ್ಪ,
ಎಸ್. <laughs>
ಮುಂದಿನ ವಾರ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾಲ್ಕನೇ ಆಯಾಮ ಹೆಸರೇ ತುಂಬ ಸ್ಪೆಷಲ್ ಆಗಿದೆ, ಸಿನಿಮಾ ಕೂಡ ಅಷ್ಟೇ ಸ್ಪೆಷಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೋಗಿ ಖಂಡಿತ ನೋಡಿ, ನೋಡದಿ ನೋಡಿ ಬಂದಮೇಲೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಟೆಕ್ಸ್ಟ್ ಹಾಕಿ ಫ್ರೆಂಡ್ಸ್ಗೆ, ಫೇಸ್ಬುಕ್ಕಲ್ಲಿ ಒಂದು ಸ್ಟೇಟಸ್ ಹಾಕಿ, ಒಂದು ಫೋನ್ ಮಾಡಿ ಹೇಳಿ, ನಮ್ಮ ಈ ಕಾರ್ಯಕ್ರಮದ ಕಮೆಂಟ್ ಬಾಕ್ಸಲ್ಲೂ ತಿಳಿಸಿ. ಯಾಕಂದರೆ ಒಂದು ಸಿನಿಮಾ ಹಿಂದೆ ಒಂದು ಜರ್ನಿ ತುಂಬ ದೊಡ್ಡದಿರುತ್ತೆ, ತುಂಬ ಕಷ್ಟದ ಜರ್ನಿ ಇರುತ್ತೆ. ಸೊ ಚೆನ್ನಾಗಿದ್ದರೆ ಅದನ್ನು ಅಪ್ರಿಷಿಯೇಟ್ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಲಿ ಅಂತ ಹಾರೈಸ್ತೇವೆ ಅಂತ ಈ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ ನಾಲ್ಕನೇ ಆಯಾಮ.